A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮ್ಮ ಏನು ಚಂದು ಸ್ವಾಮೀಜಿರವರು ಬಹಳ ವಿಶೇಷವಾದಂಥ ಈ ಒಂದು ಸಂಸ್ಥಾಪಕ ಅಧ್ಯಕ್ಷರು, ಹಾಗೆ ನಮ್ಮ ಈ ಕಾಡು ಮಾದೇಶ್ವರ ಒಂದು ದೇವಸ್ಥಾನದ ಟ್ರಸ್ಟಿಗಳು ಅವರಾಗ್ಬೋದು, ಅವರು ನಮ್ಮ ಅಧ್ಯಕ್ಷರಾದಂಥ ಪೂರ್ಣಿಮಾರವರು, ಇವರು ಇನ್ನಿತರ ಎಲ್ಲ ಸಂಘಟನೆಯವರ ಜೊತೆ ಸೇರಿ ಪ್ರತಿ ವರ್ಷ ಈ ಗೌರಿ ಗಣೇಶ ಹಬ್ಬದ ದಿವಸ ಮುತ್ತೈದೆಯರಿಗೆ ಹಾಗೂ ಗರ್ಭಿಣಿಯರಿಗೆ ವಿಶೇಷವಾಗಿ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು, ಬಾಗಿಣ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾ ಒಂದು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ, ನೂತನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶುಭದಾಯಿನವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಕನ್ನಡ ಪರ ಹೋರಾಟಗಾರರು ಹಾಗೂ ನಮ್ಮ ಸ್ನೇಹಿತರಾದಂತಹ ಕನ್ನಡ ಸೇನೆಯ ಅಧ್ಯಕ್ಷರಾದಂತಹ ಮಂಜೂರವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಭಾಗದ ಮುಖಂಡರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಬೇವನಹಳ್ಳಿ ಪಂಚಾಯತಿ ಅಧ್ಯಕ್ಷರಾದಂತಹ ಮಹೇಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬರು ಸಮಾಜ ಚಿಂತಕರಾದಂತಹ ನಮ್ಮ ಎನ್ ಮಾಂತಪ್ಪನವರು ಹೋರಾಟಗಾರರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮತ್ತೊಬ್ಬರು ಮುಖಂಡರಾದಂತಹ ದಡದಪುರದ ಶಿವಣ್ಣವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಗುತ್ತಲು ಭಾಗದ ಚಂದೂರವರು ವರ್ತಕರು ಹಾಗೂ ಸಮಾಜದ ಚಿಂತಕರು, ಕನ್ನಡ ಪರ ಹೋರಾಟಗಾರರು, ಯುವ ಮಿತ್ರರು ಅವರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ನಮ್ಮ ಮಲ್ಲಯ್ಯನವರು ಆ ಹಳೆಯ ಭಕ್ತರು, ಹಲವಾರು ವರ್ಷಗಳಿಂದ ಈ ಒಂದು ದೇವಸ್ಥಾನಕ್ಕೆ ಅವರ ಕೈಲಾದ ಸಹಾಯವನ್ನು ಮಾಡ್ತಾ ಇದ್ದಾರೆ. ಮಲ್ಲಯ್ಯನವರು ಅವರು ಆಗಮಿಸಿದ್ದಾರೆ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಅನೇಕ ಸದ್ಭಕ್ತರು, ಈ ಭಾಗದಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತಾದಿಗಳು ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸ್ವಾಗತವನ್ನು ಕೋರ್ತಾ ಈ ಎಲ್ಲ ಗರ್ಭಿಣಿಯರು ಹಾಗೂ ಮುತ್ತೈದರು ಬಾಗಿಣವನ್ನು ಏನು ತೆಗೆದುಕೊಂಡಿದ್ದೀರಿ, ತಮಗೆಲ್ಲ ಭಗವಂತ ಹದಿನಾರನೇ ಶತಮಾನದ ಮಲೆ ಮಹದೇಶ್ವರರು ಎಲ್ಲೆಲ್ಲಿ ಪಾದವನ್ನು ಇಟ್ಟಿದ್ರೋ ಅಲ್ಲೆಲ್ಲ ಮಹದೇಶ್ವರನ ದೇವಸ್ಥಾನ ಆಗಿದೆ ಅನ್ನೋ ಪ್ರತೀತಿ ಇದೆ. ಅವರು ಶರಣ ಪರಂಪರೆಯನ್ನು ಜಾಗೃತಿ ಮೂಡಿಸಿದಂಥವ್ರು ಮಲೆ ಮಹದೇಶ್ವರರು. ಅವರು ಅಲ್ಲಿ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನಲ್ಲಿ ಆಯ್ಕೆಯಾಗಿದ್ರು ಸಹ ಈ ಭಾಗದಲ್ಲೆಲ್ಲ ಸಂಚಾರ ಮಾಡಿದ್ದಾರೆ ನಾನೂರು ನಾನೂರ ಐವತ್ತು ವರ್ಷಗಳ ಹಿಂದೆ ಇರ್ತಕ್ಕಂಥದ್ದು. ಅಂತ ಮಹದೇಶ್ವರರ ಮೂರ್ತಿಯನ್ನು ನಮ್ಮ ಚಂದು ಸ್ವಾಮೀಜಿರವರು ಹಲವಾರು ವರ್ಷಗಳಿಂದ ಜೀರ್ಣೋದ್ಧಾರವನ್ನು ಮಾಡಿಕೊಂಡು ಹಗಲಿರುಳು ಶ್ರಮವನ್ನು ಪಡ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಈ ದೇವಸ್ಥಾನ ಇನ್ನಿತರ ಎಲ್ಲ ಭಕ್ತರಿಂದ ಅದು ಅಭಿವೃದ್ಧಿ ಆಗಲಿ, ಅವರು ಸಹ ಬಂದಿರ್ತಕ್ಕಂಥವ್ರಿಗೆ ಆತ್ಮಸ್ಥೈರ್ಯವನ್ನು ತುಂಬುವುದ್ರ ಜೊತೆಗೆ ಅನೇಕ ಧಾರ್ಮಿಕತೆಯ ಪ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು, ದಾಸೋಹವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಚಂದು ಸ್ವಾಮೀಜಿಯವರಿಗೆ ಎಲ್ಲರ ಪರವಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ನೆರೆದಿರುವಂಥ ನನ್ನೆಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ಹಿರಿಯರು ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಇವತ್ತು ತುಂಬ ಶುಭ ದಿನ. ಅಂದರೆ ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಹೆಣ್ಮಕ್ಳಿಗೆ ಬಾಗಿನವನ್ನು ಅರ್ಪಿಸಿದ್ದೇವೆ.
ತಂದೆ ಮನೆಯಿಂದ ಬಾಗಿನನ ಹೆಣ್ಮಕ್ಳಿಗೆ ಕೊಡ್ತಿದ್ವಿ. ಯಾಕೆ ಅಂತಂದರೆ ನಮ್ಮ ಹೆಣ್ಮಕ್ಳು ಮುತ್ತೈದೆ ಆಗಿರಬೇಕು, ನಮ್ಮ ಹೆಣ್ಮಕ್ಳು ಮನೆ ಹೀಗೆ ಬೆಳಗಬೇಕು ಅನ್ನೋದು ಮೂಲ ಉದ್ದೇಶ. ಆ ಉದ್ದೇಶನ ಇವತ್ತು ಚಂದ್ರು ಸ್ವಾಮಿಗಳು ಇಂಥ ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥದ್ದು ನಮಗೆಲ್ಲರೂ ತುಂಬ ಸಂತೋಷ ತಂದಿರುವಂಥದ್ದು. ಇಂಥ ಕಾರ್ಯಕ್ರಮಕ್ಕೆ ನನ್ನ ಕರೆದಿರುವಂಥದ್ದು ನನ್ನ ಭಾಗ್ಯ ಅಂತಲೇ ನಾನು ಇದನ್ನು ಭಾವಿಸ್ತೀನಿ. ನೀವೆಲ್ಲ ಕರೆದಿರೋದಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಧನ್ಯವಾದ.
ಮೇಡಮ್ ಅವರು ಧನ್ಯವಾದಗಳು. ಈಗ ನಮ್ಮ ಕನ್ನಡ ಗರ್ಭಿಣಿಯವರು ನಿಗದಿತ ಸಮಯಕ್ಕೆ ಆಗಮಿಸಿ ದೇವಸ್ಥಾನದ ಆವರಣದಲ್ಲಿ ಬಹಳ ವಿಶೇಷವಾಗಿ ನಮ್ಮ ಏನು ಮಹೇಶ್ ಅವರು ಸಹ ಸ್ಯಾರಿಯನ್ನು ಕೊಡಬೇಕು ನಿಮಗೆಲ್ಲ ಅಂತೇಳಿ ಅವರು ಸಹ ಸ್ಯಾರಿಯನ್ನು ತಗೊಂಡ್ ಬಂದಿದ್ರು. ಹಂಗಾಗಿ ಬಹಳ ವಿಶೇಷವಾಗಿ ನಮ್ಮ ಮೇಡಮ್ ಅವರು, ನಮ್ಮ ಮಾಂತಪ್ಪನವರು, ನಮ್ಮ ಹಾಗೆ ಎಲ್ಲ ನಮ್ಮ ಸ್ನೇಹಿತರು ಪ್ರತಿಯೊಬ್ಬರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವೆಲ್ಲ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರೆ ತಮಗೆಲ್ಲ ಹೆರಿಗೆ ಸಂದರ್ಭದಲ್ಲಿ ಭಗವಂತ ಆರಾಮಾಗಿ ನ್ಯಾಚುರಲ್ ಆಗಿ ಹೆರಿಗೆ ಆಗೋದ್ರ ಮುಖಾಂತರ ತಮಗೆಲ್ಲ ಗಂಡು ಮಕ್ಕಳಾಗೋ ಮುಖಾಂತರ ಆ, ತಮ್ಮ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇದು ಅರಸುವಂಥದ್ದು, ಮನುಷ್ಯ ಇದ್ರಲ್ಲಿ ಯಾವುದು ಸಂಕೋಚ ಪಡುವಂಥದ್ದಲ್ಲ. ತಮ್ಗೆ ಯಾವುದೇ ಥರದ ನೋವಿಲ್ಲದೆ ಭಗವಂತ ನಿಮಗೆಲ್ಲ ಕಾಡು ಮಾದೇಶ್ವರ ತಮ್ಗೆ ಆಯಸ್ಸು ಆರೋಗ್ಯವನ್ನು ಕೊಡುವ ಮುಖಾಂತರ ತಮಗೆಲ್ಲ ತಮ್ಮ ಬಾಳಲ್ಲಿ ಬೆಳಕನ್ನು ತರಲಿ. ಮುಂದಿನ ದಿವಸಗಳ ತಮ್ಮ ಮಕ್ಕಳಾದ್ಮೇಲೂ ಸಹ ದೇವಸ್ಥಾನದ ತಾವು ಬಂದು ಇಲ್ಲಿ ಪೂಜೆಗಳನ್ನು ಮಾಡಿಸ್ತಕ್ಕಂಥದ್ದು, ಧಾರ್ಮಿಕತೆಯನ್ನು ಪ್ರಚಾರ ಮಾಡ್ತಕ್ಕಂಥದ್ದು ಇನ್ನೂ ಹೆಚ್ಚೆಚ್ಚು ಆಗಲಿ. ಈ ಕಾಡು ಮಾದೇಶ್ವರ ದೇವಸ್ಥಾನ ಈಗ ತಾವೆಲ್ಲ ಈಗ ನೂರು ಜನ ಸಾವಿರ ಜನ ಏನು ಸೇರಿದ್ರು ಲಕ್ಷಾಂತರ ಲಕ್ಷ ಜನ ಸೇರುವ ಮುಖಾಂತರ ಮಲೆ ಮಹದೇಶ್ವರರ ಪಾತ್ರೆಗೆ ಪಾತ್ರಕ್ಕೆ ನಾವೆಲ್ಲ ಆಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಉಗೇ ಮಾತ್ಮಲೆಯ, ಉಗೇ ಮಾತ್ಮಲೆಯ, ಉಗೇ ಮಾತ್ಮಲೆಯ. ಎಲ್ಲರಿಗೂ ನಮಸ್ಕಾರ,
ಎಲ್ಲ ಶರಣ ಬಂಧುಗಳಿಗೂ ಮತ್ತು ಮಾತೆಯರಿಗೂ ಇವತ್ತಿನ ಒಂದು ಶುಭ ಸಂದರ್ಶನ ಅಂದರೆ ಗೌರಿ ಗಣೇಶನ ಹಬ್ಬ ಬಂದಿದೆ. ಪ್ರತಿಯೊಬ್ಬರಿಗೂ ಭಗವಂತ ಆ ಗೌರಿ ಗಣೇಶ ಪ್ರತಿಯವರ ಕುಟುಂಬಕ್ಕೆ ಅವರು ಎಲ್ರಿಗೂ ಆರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಈ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ಬರೀ ಚಂದ್ರಸ್ವಾಮಿಗಳು ಒಬ್ಬರೇ ಮಾಡೋಕ್ಕೆ ಸಾಧ್ಯವಿಲ್ಲ. ನಮ್ಮಂಥ ಎಲ್ಲ ಶರಣರು ಭಕ್ತರು ನಿಮ್ಮ ಕೈಲಾದದನ್ನ ಸಹಾಯ ಮಾಡಿ ಈ ದೇವಸ್ಥಾನ ಮಲೆಯ ಮಹದೇಶ್ವರ ದೇವಸ್ಥಾನ ಇನ್ನೂ ಇಂಪ್ರೂವ್ ಆಗಬೇಕು ಅನ್ನೋದೇ ನಿಮ್ಮಗಳ ಭಕ್ತರ ಆಶ್ರಯದ ನನ್ನ ಆಶಯ.
ಧನ್ಯವಾದ. ಬಾಯ್.
ಗೌರಿ ಹಬ್ಬದ ಶುಭಾಶಯಗಳು. ಈ ದಿನ ಬಾಗಿನ ಕಾರ್ಯಕ್ರಮವನ್ನು ನಮ್ಮ ಚಂದ್ರು ಸ್ವಾಮೀಜಿ ಹಮ್ಮಿಕೊಂಡಿದ್ದಾರೆ. ತುಂಬ ಉತ್ತಮವಾದ ಕಾರ್ಯಕ್ರಮ ಇದು. ನಿಜಕ್ಕೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರೂ ಕೂಡ ಪುಣ್ಯವಂತರು ಅಂತ ನಾನು ಕೂಡ ಭಾವಿಸ್ತೇನೆ. ಈ ಈ ರೀತಿ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಮತ್ತು ದೇವಸ್ಥಾನದ ಅಭಿವೃದ್ಧಿಗಳಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಎಂದೆಂದೂ ಕೂಡ ಅವ್ರ ಜೊತೆಲಿರುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಮಹೇಶ್ ಅವರು ಧನ್ಯವಾದಗಳು. ಸ್ವಾಮಿಗಳೇ
ಕೇಳ್ಕೊತಾ ಇದ್ದೀನಿ. ಇಲ್ಲಿ ಬಂದಿರುವಂಥ ಎಲ್ಲ ಗರ್ಭಿಣಿಯರಿಗೆ ಎಲ್ಲ ಸುಭಿಕ್ಷವಾಗಿ ಎಲ್ಲ ಹೆರಿಗೆಯಾಗಿ ಸುಭಿಕ್ಷವಾಗಿ ಆಗಲಿ. ಮತ್ತು ಇದು ಕಾರ್ಯಕ್ರಮಗಳು ಹೆಚ್ಚೆಚ್ಚುವಾಗಿ ಇಲ್ಲಿ ನಡೆಯುವಂಥದ್ದು ಎಲ್ಲರೂ ಕೂಡ ಗಣ್ಯ ವ್ಯಕ್ತಿಗಳು ಅದನ್ನು ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಇದು ಮತ್ತೆ ಸಮಾಜ ಸೇವೆ ಮಾಡುವಂಥ ಇದು ಬಾಗಿನ ಕೊಡುವಂಥ ಕಾರ್ಯಕ್ರಮಗಳಿಗೆ ಎಲ್ಲರೂ ಸಹಕರಿಸ್ಕೊಂತವ್ರಿಗೆ ನಾನು ವಂದನೆಯನ್ನು ಅರ್ಪಿಸ್ತಾ ಈ ಮಾತುಗಳನ್ನು ಮುಗಿಸ್ತೀನಿ.
ಬರೀ ಶಿವಣ್ಣ.
ದೇವಸ್ಥಾನದಲ್ಲಿ ಬಿಸಿ.